Hi ನಮಸ್ಕಾರ ವೀಕ್ಷಕರೇ, ಇಡೀ ಕನ್ನಡ ಚಿತ್ರರಂಗದಲ್ಲಿ ಈ ವ್ಯಕ್ತಿಯನ್ನು ಯಾಕೆ ಆಪದ್ಬಾಂಧವ ಎಂದು ಕರೆಯುತ್ತಾರೆ? ಯಾರಿಗೆ ಏನೇ ತೊಂದರೆಯಾಗಲಿ ಅಲ್ಲಿ ಈ ವ್ಯಕ್ತಿಯ ಮೊದಲು ಇರುತ್ತಾರೆ. ಇಡೀ ತನ್ನ ಜೀವನದಲ್ಲಿ ಯಾವ ಶತ್ರು ಇಲ್ಲದ ಹಾಗೆ ಬದುಕಿರುವ ಈ ಮಹಾನ್ ಅಜಾತ ಶತ್ರು ಯಾರು? ಒಂದು ಕಾಲದಲ್ಲಿ ಸ್ಟಂಟ್ಮನ್ ಆಗಿ ಕನ್ನಡ ಚಿತ್ರಗಳಲ್ಲಿ ಕೆಲಸ ಮಾಡುತ್ತಿರುವ ಈ ವ್ಯಕ್ತಿ ಇವತ್ತು ಕನ್ನಡ ಚಿತ್ರರಂಗ ಅಲ್ಲದೆ ಬೇರೆ ಬೇರೆ ಭಾಷೆಯ ಚಿತ್ರರಂಗದಲ್ಲಿಯೂ ಸಹ ಕೋಟಿ ಕೋಟಿ ಗಟ್ಟಲೆ ಸಿನಿಮಾಕ್ಕೆ ಹಣವನ್ನು ಹಾಕಿ ಇವತ್ತು ಬ್ಲಾಕ್ ಬಸ್ಟರ್ ಮತ್ತು ಸೂಪರ್ ಹಿಟ್ ಅಂತಹ ಚಿತ್ರಗಳನ್ನು ನಮಗೆ ನೀಡುತ್ತಿರುವಂತಹ ಈ rockline venkatesh ರವರು ಯಾರು, ಇವರು ಎಲ್ಲಿಂದ ಬಂದವರು, ಇವರ ಜೀವನ ಚರಿತ್ರೆ ಏನು, ಇವರು ಮಾಡಿರುವಂತಹ ಸಾಧನೆಗಳೇನು ಎಂಬುದರ ಕುರಿತು ಒಂದಿಷ್ಟು ಮಾಹಿತಿ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ಹಾಗೆ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇವರು 24 ಮಾರ್ಚ್ 1963ರಂದು ಆಂಧ್ರ ಪ್ರದೇಶದ ಚಿತ್ತೂರಿನಲ್ಲಿ ಜನಿಸಿದರು. ಇವರದು ಒಂದು ಮಧ್ಯಮ ವರ್ಗವಾಗಿತ್ತು. ಇವರ ತಂದೆ ನರಸಿಂಹವಿ ನಾಯ್ಡು, ತಾಯಿ ಲಕ್ಷ್ಮಮ್ಮ ಮತ್ತೆ ಇವರಿಗೆ ಅನ್ನಪೂರ್ಣ ಮತ್ತು ಚಂದ್ರ ಎಂಬ ಅಕ್ಕಂದಿರು ಸಹ ಇದ್ದಾರೆ. ಇದರ ಜೊತೆ ಲೀಲಾವತಿ ಎಂಬ ತಂಗಿ, ಭ್ರಮರೇಶ್ ಮತ್ತು ತಿರುಮಲೇಶ್ ಎಂಬ ತಮ್ಮಂದಿರು ಸಹ ಇದ್ದಾರೆ. ಇವರಲ್ಲಿ ಇವರೇ ಮೊದಲನೆಯ ಗಂಡು ಮಗು ಆಗಿದ್ದರು. ಇವರ ತಂದೆ ತಾಯಿಗೆ ಇವರ ಮೇಲೆ ತುಂಬಾ ಅಪಾರವಾದ ಪ್ರೀತಿ ಇತ್ತು. ಅದು ಯಾಕೆಂದರೆ ನನ್ನ ಮನೆಯಲ್ಲಿ ಇವರೇ ಮೊದಲನೇ ಗಂಡು ಮಗು ಅಂತ. ಇವರ ಸಂಪೂರ್ಣವಾದ ಹೆಸರು ತಿರುಪತಿ ನರಸಿಂಹಲು ನಾಯ್ಡು venkatesh ಆಗಿತ್ತು. ಇನ್ನು ಇವರ ತಂದೆ ಕನ್ಸ್ಟ್ರಕ್ಷನ್ ವರ್ಕರ್ ಆಗಿ ಕೆಲಸವನ್ನು ಮಾಡುತ್ತಿದ್ದರು. ಇಷ್ಟೇ ಅಲ್ಲದೆ ಇವರದೇ ಆದ ಒಂದು ಸ್ವಂತ ಲಾರಿ ಸಹ ಇತ್ತು. ಭಾನುವಾರ ದಿನಗಳಲ್ಲಿ ಇದರ ಬಾಡಿಗೆಯ ಹಣವನ್ನು ಕಲೆಕ್ಷನ್ ಮಾಡಲು ತನ್ನ ಮೊದಲನೇ ಗಂಡು ಮಗು ಆಗಿದ್ದ rockline venkatesh ರವರನ್ನು ಕಳುಹಿಸುತ್ತಿದ್ದರು. ಇನ್ನು ಇವರ ಕರ್ನಾಟಕದಲ್ಲಿ ತನ್ನ ಶಾಲಾ ಶಿಕ್ಷಣವನ್ನು ಪಡೆಯುತ್ತಿದ್ದರು. ಆ ಸಂದರ್ಭದಲ್ಲಿ ಜಗ್ಗೇಶ್ ರವರು ಸಹ ಇವರ ಕ್ಲಾಸ್ಮೇಟ್ ಆಗಿದ್ದರು. ಈ ಸಂದರ್ಭದಲ್ಲಿ ಒಂದು ಘಟನೆ ನಡೆಯುತ್ತೆ. ಅದು ಏನೆಂದರೆ, venkatesh ರವರು ಸ್ಕೂಲಿನಲ್ಲಿದ್ದಾಗ ಸ್ಕೂಲಿಗೆ ರಜೆ ಹಾಕಿ ಕಾಂಪೌಂಡ್ ಹಾರಿ ಹೋಗುತ್ತಿರುವಾಗ ಸ್ವತಃ ಜಗ್ಗೇಶ್ ರವರೇ ಇವರನ್ನು ಶಿಕ್ಷಕರಿಗೆ ಹಿಡಿದಿಟ್ಟುಕೊಟ್ಟಿದ್ದರು. ಹಾಗೆ ಇವರು ಬೆಳೆಯುತ್ತಿರುವ ಸಂದರ್ಭದಲ್ಲಿ ಬೆಂಗಳೂರಿನ ಅಟ್ಟ ಸಿಟಿಯ ಪ್ರಮುಖ ವ್ಯಕ್ತಿಯಾಗಿದ್ದಂತಹ ಶ್ರೀ ರಾಮಪುರಂ ಕಿಟ್ಟಿರವರ ಜೊತೆ ಉತ್ತಮವಾದ ಬಾಂಧವ್ಯವನ್ನು ಹೊಂದಿದ್ದರು. ಮತ್ತೆ ಇಷ್ಟೇ ಅಲ್ಲದೆ ಮೊದಲಿನಿಂದಲೂ ಸಹ ಇವರಿಗೆ ಡಾಕ್ಟರ್ ರಾಜ್ಕುಮಾರ್ ಅಂದರೆ ತುಂಬಾ ಇಷ್ಟವಿತ್ತು. ಇದಕ್ಕಾಗಿ ಒಂದು ದಿನ ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಆಗಮಿಸಿದ್ರು. ಆಗ ಈ ವಿಷಯ venkatesh ರವರಿಗೆ ತಿಳಿಯಿತು. ಆಗ ಇವರು ತನ್ನ ಆಪ್ತ ಸ್ನೇಹಿತರ ಜೊತೆ ಅವರನ್ನು ನೋಡಲು ಹೋಗಿ ರಾತ್ರಿ 10 ಗಂಟೆಗೆ ತನ್ನ ಮನೆಗೆ ಬಂದರು. ಆಗ ತನ್ನ ತಂದೆಯ ಕೈಯಲ್ಲಿ ಕಬ್ಬಿನಿಂದ ಹೊಡೆಸಿಕೊಂಡಿದ್ದು ಉಂಟು. ಈ venkatesh ಅವರಿಗೆ 18ನೇ ವಯಸ್ಸಿನೊಳಗೆ ತನ್ನ ತಂದೆ ತಾಯಿ ಇಬ್ಬರನ್ನು ಕಳೆದುಕೊಳ್ಳುತ್ತಾರೆ. ತನ್ನ ಕುಟುಂಬದ ಎಲ್ಲ ರೀತಿಯ ಜವಾಬ್ದಾರಿಗಳು ಇವರ ಮೇಲೆಯೇ ಬರುತ್ತದೆ. ಆಗ ತನ್ನ ಸಹೋದರ ಮತ್ತು ಸಹೋದರಿಯರು ಇನ್ನೂ ಚಿಕ್ಕವರಾಗಿದ್ದರು. ತನ್ನ ಕುಟುಂಬದವರಿಗೆ ಇವರು ತಂದೆಯ ರೀತಿ ಜವಾಬ್ದಾರಿಗಳನ್ನು ಮಾಡಿಕೊಂಡು ಹೋದರು. ಮತ್ತೆ 19ನೇ ವಯಸ್ಸಿನಲ್ಲಿ ಇವರಿಗೆ ವಿವಾಹವಾಗುತ್ತದೆ. ಇನ್ನು ಸಿನಿಮಾಗಳು ಇವರಿಗೆ ಎಷ್ಟು ಇಷ್ಟವೆಂದರೆ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್ ಇನ್ನು ಮುಂತಾದ ಕಲಾವಿದರು ಸಿನಿಮಾ ಶೂಟಿಂಗ್ ನಡೆಯುತ್ತಿರುವ ಸಂದರ್ಭದಲ್ಲಿ ಅವರನ್ನು ನೋಡಲು ತನ್ನ ಕೆಲಸವನ್ನು ಬಿಟ್ಟು ಹೋಗುತ್ತಿದ್ದರು. ಈ ಸಿನಿಮಾ ಹುಚ್ಚು ಯಾವಾಗಿನಿಂದ ಅಂದರೆ ಚಿಕ್ಕ ವಯಸ್ಸಿನಿಂದಲೂ ಇವರಿಗೆ ಇರುವಂತದ್ದು. ಅದಕ್ಕೆ ಇವತ್ತು ಇಡೀ ದಕ್ಷಿಣ ಭಾರತದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಪ್ರಖ್ಯಾತ ನಿರ್ಮಾಪಕರಾಗಿರುವಂಥದ್ದು. ಇನ್ನು ಇವರ ಸಿನಿ ಇಂಡಸ್ಟ್ರಿಗೆ ಹೇಗೆ ಕಾಲಿಟ್ಟರು ಅಂದರೆ 1987ರಲ್ಲಿ ಸ್ಟಂಟ್ ಮ್ಯಾನ್ ಆಗಿ ನಟ ಆನಂದ್ ರಾಗ್ರವರ ಪ್ರೇಮಜಾಲ ಚಿತ್ರದಲ್ಲಿ venkatesh ಅವರಿಗೆ ಅವಕಾಶ ಸಿಗುತ್ತದೆ. ಈ ಚಿತ್ರಕ್ಕೆ ನಿರ್ದೇಶಕರಾದ ಜೋ ಸೈಮನ್ ರವರು ಪರಿಚಯವಾಗಿತ್ತು. ಮತ್ತೆ rockline venkatesh ಎಂದು ಹೆಸರು ಬರಲು ಇವರೇ ಮುಖ್ಯ ಕಾರಣವಾಗಿತ್ತು. ಅದು ಹೇಗೆಂದರೆ, ಒಂದು ದಿನ venkatesh ರವರು rockline ಬಾರನ್ನು ಇವರಿಗೆ ನೋಡಿಸುತ್ತಿದ್ದರು. ಅದಕ್ಕೆ venkatesh ಅವರಿಗೆ rockline venkatesh ಎಂದು ಹೆಸರಿಟ್ಟರು. ಹೀಗೆ venkatesh ಅವರು ಪ್ರೇಮಜಾಲ, ಬೆಳ್ಳಿ ಕಾಲುಂಗುರ ಮುಂತಾದ ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿದ್ದರು. ಇದಾದ ನಂತರ venkatesh ಅವರು ಚಿತ್ರಗಳನ್ನು ನಿರ್ಮಾಣ ಮಾಡುವುದಕ್ಕೆ ಕಾಲು ಇಡುತ್ತಾರೆ. ಆದರೂ ಸಹ ಸಿನಿಮಾಗಳನ್ನು ನಿರ್ಮಾಣ ಮಾಡುವುದಿಲ್ಲ, ಬದಲಿಗೆ ಧಾರಾವಾಹಿಗಳ ನಿರ್ಮಾಣ ಮಾಡುತ್ತಾರೆ. ಅದು ಯಾಕೆಂದರೆ ಸಿನಿಮಾಗಳಿಗೆ ಬಂಡವಾಳ ಹಾಕುವುದಕ್ಕೆ ಇವರಿಗೆ ಯಾವುದೇ ರೀತಿಯ ಅನುಭವ ಇರುವುದಿಲ್ಲ. ಅದಕ್ಕಾಗಿ ಧಾರಾವಾಹಿಗಳಿಗೆ ಬಂಡವಾಳವನ್ನು ಹಾಕುತ್ತಾರೆ. ಆ ಧಾರಾವಾಹಿಗಳಲ್ಲಿ ಆಶಾದಿವಾದಿಗಳು ಮತ್ತು ಮೈಲಿಗಲ್ಲು ಎಂಬ ಧಾರಾವಾಹಿಗಳಿಗೆ ಬಂಡವಾಳವನ್ನು ಹಾಕಿ ಅದರ ಏಳು ಬೀಳುಗಳನ್ನು ನೋಡುತ್ತಾರೆ. ಇದಾದ ನಂತರ 1991 ಮತ್ತು 1992ರಲ್ಲಿ ಕನ್ನಡದ ಹೆಸರಾದಂಥ ನಿರ್ದೇಶಕರಾದ ಕೆ.ವಿ. ರಾಜುರವರು ನಿರ್ದೇಶನದ ಬೆಳ್ಳಿ ಮೋಡಗಳು ಎಂಬ ಚಿತ್ರಕ್ಕೆ ಸಹ ನಿರ್ಮಾಪಕರಾಗಿ ಮೊದಲ ಬಾರಿ ಸಿನಿ ನಿರ್ಮಾಣದ ರಂಗಕ್ಕೆ ಹೆಜ್ಜೆಯನ್ನು ಇಡುತ್ತಾರೆ. ಇದಾದ ನಂತರ 1996ರಲ್ಲಿ ಬಿಡುಗಡೆಯಾದ ಆಯುಧ ಸಿನಿಮಾಕ್ಕೆ ಪರಿಪೂರ್ಣ ಬಂಡವಾಳವನ್ನು ಹಾಕಿ ನಿರ್ಮಾಪಕರಾದರು. ಈ ಮೂವಿಯಿಂದನೇ ಸ್ವಂತವಾಗಿ ಸಿನಿಮಾಕ್ಕೆ ಬಂಡವಾಳವನ್ನು ಹಾಕುವ ವ್ಯಕ್ತಿಯಾಗಿ ಮಾಡಿಕೊಂಡರು. ತಮ್ಮ ಪ್ರೊಡಕ್ಷನ್ಗೆ rockline ಎಂಟರ್ಟೈನ್ಮೆಂಟ್ ಎಂದು ಹೆಸರನ್ನು ಇಟ್ಟರು. ಇಲ್ಲಿಂದ ಇವರ ಸಿನಿ ಜನ್ಮ ಇವತ್ತಿಗೂ ಸಹ ಒಳ್ಳೆಯ ರೀತಿಯ ಉತ್ತಮವಾದ ಸಿನಿಮಾಗಳಿಗೆ ಬಂಡವಾಳವನ್ನು ಹಾಕುತ್ತಾ ಬಂದಿದ್ದಾರೆ. ಅದರಲ್ಲಿ ಆಯುಧ, ಅಗ್ನಿ IPS, ಕುರುಬರ ರಾಣಿ, ಯಾರೇ ನೀನು ಚೆಲುವೆ, ಪ್ರೀತ್ಸೋತಪ್ಪ ಪ್ರೀತ್ಸೆ, ದಿಗ್ಗಜರು, ಜೋಡಿ, ಡಕೋಟಾ ಎಕ್ಸ್ಪ್ರೆಸ್, ನಾಗರಹಾವು, ಮೌರ್ಯ, ಅಜಯ್, ಬೊಂಬಾಟ್ ಯೋಧ, ಜಂಗ್ಲಿ, ಸೂಪರ್, ಕೋಟಿಗೊಬ್ಬ ಇಂತಹ ಬ್ಲಾಕ್ ಬಸ್ಟರ್ ಚಲನಚಿತ್ರಗಳಿಗೆ ಬಂಡವಾಳವನ್ನು ಹಾಕಿ ಸಿನಿಮಾಗಳನ್ನು ಮಾಡಿರುವಂಥದ್ದು. ರವಿಚಂದ್ರನ್, ವಿಷ್ಣುವರ್ಧನ್, ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್ ಎಲ್ಲ ರೀತಿಯ ಸೂಪರ್ ಸ್ಟಾರ್ಗಳ ಜೊತೆ ಸಿನಿಮಾಗಳನ್ನು ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ನಟರಾಗಿ ಸಹ ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ police story, Agni IPS, Dakota Express, Devaru, ಕಾಮಣ್ಣನ ಮಕ್ಕಳು ಮುಂತಾದ ಚಲನಚಿತ್ರಗಳಲ್ಲಿ ಪ್ರಮುಖ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಮತ್ತು ಧೀರ, ಡಕೋಟಾ ಎಕ್ಸ್ಪ್ರೆಸ್ ಎಂಬ ಚಿತ್ರಗಳಲ್ಲಿ ನಾಯಕರಾಗಿ ಕಾಣಿಸಿಕೊಂಡಿದ್ದಾರೆ. ಈ ಡಕೋಟಾ ಎಕ್ಸ್ಪ್ರೆಸ್ ಮೂವಿನಲ್ಲಿ ಇವರ ನಟನೆಯನ್ನು ನೋಡಿ ಪ್ರೇಕ್ಷಕರು ಇವರ ಮೇಲೆ ಎಲ್ಲಿಲ್ಲದ ಪ್ರೀತಿಯನ್ನು ನೀಡಿದರು. ಮತ್ತು 2009ರಲ್ಲಿ IDBI bank Kannada ಚಲನಚಿತ್ರಗಳಿಗೆ ಬಂಡವಾಳವನ್ನು ಹಾಕಲು ಪ್ರಾರಂಭ ಮಾಡಿದಾಗ ಈ rockline venkatesh ರವರು ಈ ಬ್ಯಾಂಕಿಗೆ ಸಪೋರ್ಟ್ ಆಗಿ ನಿಂತರು. ಮತ್ತು 2010ರಲ್ಲಿ ರಿಯಲ್ ಸ್ಟಾರ್ ಆಗಿದ್ದಂತಹ ಉಪೇಂದ್ರ ಅವರು 10 ವರ್ಷಗಳ ಬಳಿಕ ನಿರ್ದೇಶನ ಮಾಡಲು ಹೊರಟಿದ್ದರು. ಅದಕ್ಕೆ ಇವರು ಬಂಡವಾಳವನ್ನು ಹಾಕಿದ್ದರು. ಅದೇ ಸೂಪರ್ ಚಿತ್ರ. ಈ ಸಿನಿಮಾ ಫೋಟೋಶೂಟ್ಗೆ ಲಕ್ಷ ಲಕ್ಷ ಹಣ ಖರ್ಚು ಮಾಡಿದ್ದರು ಎಂದು ಮಾತು ಇದೆ. ಮತ್ತೆ ನಮ್ಮ ಕನ್ನಡ ಸಿನಿಮಾಗಳಿಗೆ ಬಂಡವಾಳವನ್ನು ಹಾಕಿ ಸಿನಿಮಾ ಮಾಡುವುದಲ್ಲದೆ ಬೇರೆ ಭಾಷೆಯ ಚಿತ್ರಗಳಿಗೂ ಬಂಡವಾಳವನ್ನು ಹಾಕಿ ಸಿನಿಮಾ ಮಾಡಿದ್ದಾರೆ. ಅದರಲ್ಲಿ ತೆಲುಗು ಪ್ರಖ್ಯಾತ ನಟರಾಗಿರುವಂತಹ ರವಿತೇಜ್ ರವರ ಪವರ್ ಚಿತ್ರಕ್ಕೆ ಬಂಡವಾಳವನ್ನು ಹಾಕಿದ್ದಾರೆ. ಮತ್ತೆ 2015ರಲ್ಲಿ ತಮಿಳಿನಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ರವರ ಲಿಂಗ ಚಿತ್ರಕ್ಕೆ ಇವರೇ ಬಂಡವಾಳವನ್ನು ಹಾಕಿ ಚಿತ್ರ ನಿರ್ಮಾಣ ಮಾಡಿದ್ದಾರೆ. ಮತ್ತೆ ಹಿಂದಿಯಲ್ಲಿ ಸಲ್ಮಾನ್ ಖಾನ್ ರವರ ಬಜರಂಗಿ ಭೈಜಾನ್ ಚಿತ್ರಕ್ಕೆ ಬಂಡವಾಳವನ್ನು ಹಾಕಿ ಚಿತ್ರ ನಿರ್ಮಾಣ ಮಾಡಿದ್ದಾರೆ. ಈ ಚಿತ್ರವು 600 ಕೋಟಿಗಿಂತ ಹೆಚ್ಚಿನ ಹಣವನ್ನು ಗಳಿಸಿ ಆ ಸಮಯದಲ್ಲಿ ದೇಶದ ಮೂರನೇ ಅತಿ ಹೆಚ್ಚು ಹಣವನ್ನು ಗಳಿಸಿದ ಚಿತ್ರವೆಂದು ದಾಖಲೆ ಮಾಡಿತು. ಇಷ್ಟೇ ಅಲ್ಲದೆ 2016ರಲ್ಲಿ ತೆಲುಗು ನಿರ್ದೇಶಕರಾಗಿದ್ದಂತಹ ರಾಮ್ ಗೋಪಾಲ್ ವರ್ಮರ್ ಅವರು ನಿರ್ದೇಶಿಸಿದ ಕಿಲ್ಲಿಂಗ್ ವೀರಪ್ಪನ್ ಚಿತ್ರದಲ್ಲಿ venkatesh ರವರು ಪೊಲೀಸ್ ಅಧಿಕಾರಿಯ ಪಾತ್ರದಲ್ಲಿ ಅಭಿನಯಿಸಿ ಈ ಚಿತ್ರಕ್ಕೆ ಪ್ರಮುಖ ಪಾತ್ರರಾದರು. ಇನ್ನು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇವರನ್ನು ಅಜಾತ ಶತ್ರು ಎಂದು ಕರೆಯುತ್ತಾರೆ. ಇದುವರೆಗೂ ಇವರ ಜೀವನದಲ್ಲಿ ಶತ್ರು ಇದ್ದಾರೆ ಎಂದು ಹೇಳುವುದಕ್ಕೆ ಅಸಾಧ್ಯವಾದ ಮಾತು ಎಂದು ಹೇಳಬಹುದು. ಇಷ್ಟೇ ಅಲ್ಲದೆ ಈ venkatesh ಅವರನ್ನು ಆಪದ್ ಬಾಂಧವ ಎಂದು ಸ್ವತಃ ಒಂದು ಮೀಡಿಯಾದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ರವರು ಹೇಳಿದ್ದಾರೆ. ಇಡೀ ಕನ್ನಡ ಚಿತ್ರರಂಗದಲ್ಲಿ ಯಾರಿಗಾದರೂ ಪ್ರಾಬ್ಲಮ್ ಆದರೆ ಮೊದಲು rockline venkatesh ರವರು ಮುಂದೆ ಬಂದು ನಾನು ಇದ್ದೀನಿ ಅಂತ ನಿಲ್ಲುತ್ತಾರೆ. ಇದೇ ರೀತಿ ಇಡೀ ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಕೆಲಸ ಮಾಡುವವರ ಜೊತೆ ಬಂದು ಒಳ್ಳೆಯ ಉತ್ತಮವಾದ ಬಾಂಧವ್ಯವನ್ನು ಹೊಂದಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಸ್ವಲ್ಪ ಹಿಂದಿನ ವರ್ಷಗಳಾದ 1999 ಮತ್ತು 2000 ಸಮಯದಲ್ಲಿ ರಾಜ್ಕುಮಾರ್ ಅವರನ್ನು ವೀರಪ್ಪನ್ ಕಿಡ್ನಾಪ್ ಮಾಡಿದಾಗ ರಾಜ್ ಕುಟುಂಬದ ಜೊತೆ ನಿಂತು ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ ಮತ್ತೆ ಅವರಿಗೆ ನಾನಿದ್ದೀನಿ ಎಂದು ಧೈರ್ಯ ಸಹ ಕೊಟ್ಟು ಅವರಿಗೆ ಸಹಾಯ ಮಾಡಿದರು. ಹಾಗೆ 2009ರಲ್ಲಿ ವಿಷ್ಣುವರ್ಧನ್ ಅವರ ಮರಣ ಹೊಂದಿದಾಗ ಅವರ ಅಂತಿಮ ಕ್ರಿಯೆಯ ಸಂಪೂರ್ಣವಾದ ಜವಾಬ್ದಾರಿಯನ್ನು ಇವರೇ ನಿಭಾಯಿಸಿದರು. ಹಾಗೆ ಶಿವರಾಜ್ ಕುಮಾರ್ ಅವರ ಮಗಳ ಮದುವೆಯಲ್ಲಿ ತನ್ನ ಮಗಳ ಮದುವೆಯಂತೆ ಎಲ್ಲ ರೀತಿಯ ಕೆಲಸಗಳನ್ನು ಇವರೇ ಮಾಡಿದರು ಎಂದು ಶಿವಣ್ಣರವರು ಆಗಾಗ ಹೇಳುತ್ತಿದ್ದರು. ಅಂಬರೀಶ್ ರವರು ಮರಣ ಹೊಂದಿದಾಗಲೂ ಸಹ ಇವರೇ ನಿಂತು ಎಲ್ಲ ರೀತಿಯ ಅಂತ್ಯಕ್ರಿಯೆಯ ಕಾರ್ಯಗಳನ್ನು ಮಾಡುವ ಜವಾಬ್ದಾರಿಯನ್ನು ಹೊತ್ತುಕೊಂಡರು. ನಿಜವಾಗ್ಲೂ ಹೇಳಬೇಕಾದರೆ ಇವತ್ತು ಇಡೀ ಕನ್ನಡ ಇಂಡಸ್ಟ್ರಿಯಲ್ಲಿ ಇವರಂತ ಮಹಾನ್ ಕರ್ಣ ಎಲ್ಲರೂ ಅಚ್ಚುಮೆಚ್ಚಿನ ಆಪದ್ ಬಾಂಧವ ಎಂದು ಕರೆದರೂ ಏನೂ ಸುಳ್ಳಾಗುವುದಿಲ್ಲ ಅಂತಾನೆ ಹೇಳಬಹುದು. ಚಿತ್ರರಂಗದಲ್ಲಿ ಮಾತ್ರವಲ್ಲದೆ ಬೇರೆ ಬೇರೆ ಕಡೆಯೂ ಸಹ ಸಹಾಯ ಮಾಡಿ ಒಂದಿಷ್ಟು ಜನರಿಗೆ ಜೀವನವನ್ನು ನೀಡಿದ್ದಾರೆ. ಅದರಲ್ಲಿ ಕ್ರೈಮ್ ವರದಿದಾರರಾಗಿರುವ ಪಬ್ಲಿಕ್ ಟಿವಿಯ ರಂಗನಾಥ್ ರವರು ಒಂದು ಕಾಲದಲ್ಲಿ ಕಾರಣಾಂತರಗಳಿಂದ ಯಾವುದೇ ರೀತಿಯ ಕೆಲಸ ಇಲ್ಲದೆ ಮನೆಯಲ್ಲೇ ಕುಳಿತಿರುವ ಸಮಯದಲ್ಲಿ ಇವರಿಗೆ ಅವರದ್ದೇ ಆದ ಪಬ್ಲಿಕ್ ಟಿವಿಯನ್ನು ತೆರೆಯಲು ಸಹಾಯ ಮಾಡಿ ಮುಂದೆ ನಿಂತಿದ್ದು ಇವರೇ ಅಂತಾನೆ ಹೇಳಬಹುದು. ಇನ್ನು ಇವರ ವೈವಾಹಿಕ ಜೀವನ ನೋಡುವುದಾದರೆ ಇವರು ಪುಷ್ಪಕುಮಾರಿ ಎನ್ನುವವರನ್ನು ಮದುವೆಯಾಗಿದ್ದಾರೆ. ಇವರಿಗೆ ಅಭಿಲಾಷ್ ಹಾಗೂ ಯತೀಶ್ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಇವರಿಗೂ ಸಹ ಮದುವೆಗಳಾಗಿವೆ. ಅದರಲ್ಲಿ venkatesh ರವರು ಹಿರಿ ಮಗನಿಗೆ ಶಾಸಕ ಮುನಿರತ್ನರವರ ಮಗಳನ್ನೇ ಮದುವೆ ಮಾಡಿ ತನ್ನ ಮನೆಗೆ ಸೊಸೆಯಾಗಿ ಮಾಡಿಕೊಂಡಿದ್ದಾರೆ. ನೋಡಿ ವೀಕ್ಷಕರೇ, ಒಂದು ಕಾಲದಲ್ಲಿ ತನ್ನ 18ನೇ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡು ತನ್ನ ಕುಟುಂಬದ ಎಲ್ಲ ಜವಾಬ್ದಾರಿಯನ್ನು ತಲೆಯ ಮೇಲೆ ಹಾಕಿಕೊಂಡು ಕನ್ನಡದ ಚಿತ್ರರಂಗದಲ್ಲಿ ಸ್ಟಂಟ್ಮ್ಯಾನ್ ಮತ್ತು ವಿಲನ್ ಪಾತ್ರಗಳಲ್ಲಿ ಅಭಿನಯಿಸುತ್ತಿದ್ದ ಈ ವ್ಯಕ್ತಿ ಇವತ್ತು ಇಡೀ ಕನ್ನಡ ಚಿತ್ರರಂಗ ಅಲ್ಲದೆ ಬೇರೆ ಬೇರೆ ಭಾಷೆಯ ಚಿತ್ರರಂಗದಲ್ಲಿ ಸಿನಿಮಾಕ್ಕೆ ಕೋಟಿಗಟ್ಟಲೆ ಬಂಡವಾಳವನ್ನು ಹಾಕುವ ರೇಂಜ್ಗೆ ಬೆಳೆದು ನಿಂತಿದ್ದಾರೆ ಅಂದರೆ ಇವರು ಸಾಮಾನ್ಯವಾದ ಸಾಧನೆ ಮಾಡಿದ್ದಾರಾ ಎಂದು ಒಂದು ಸಾರಿ ಯೋಚನೆ ಮಾಡಲೇಬೇಕು. ಇದು ಇವತ್ತಿನ ಮಾಹಿತಿ. ನಮಸ್ಕಾರ.